ಅಣ್ಣ
ಇದು ದೊಡ್ಡ ತಗೋಬ ಐವತ್ತು ಕೆ ಜಿದು.
ಅಣ್ಣ
ಇದು ದೊಡ್ಡ ತಗೋಬ ಐವತ್ತು ಕೆ ಜಿದು.
ಏ ಇದು ಕಚ್ಚಿದ್ರೆ ಸಖತ್ ಇದು ಡೇಂಜರು.
ಹೋಯ್ತಾರೆ.
ಸತ್ತೋಗೋದಲ್ಲ, ಕೊಲ್ಕೊಂಡು ಹೋಯ್ತಾರೆ ಪೂರ್ತಿ, ಕೊಲ್ತ್ಕೊಂಡು ಕೊಲ್ತ್ಕೊಂಡು.
ಇದು ಹೆಂಗೆ ಅಟ್ಯಾಕ್ ಮಾಡುತ್ತೆ ಗೊತ್ತಾ?
ಹಾಂ,
ಒಂದೇ ಸತಿ ಎಗರುತ್ತೆ.
ನೋಡು ಹೆಂಗೆ ಕಡಿತೈತೆ ಅದನ್ನ ಪೈಪ.
ಅದೇನೆ.
ಹೆಂಗ್ ಜನಿತದ ಗೊತ್ತಾ ಇದರಲ್ಲಿ?
ಅಲ್ಲ, ಕಾಲು ಕಪ್ಪಗಾಗ್ತಾ ಬರ್ತದೆ ಪೂರ್ತಿ.
ಏ ನಾನು ನಾನು ಅದು ನೋಡು.
ನುಂಗಿಲ್ಲ, ನುಂಗಿರೆ ಇಲ್ಲ, ನುಂಗಿದ್ರೆ ಇಷ್ಟೊಂದು ಆಕ್ಟಿವ್ ಆಗಿರಲ್ಲ.
ಏನು ಉಸಿರು ಬಿಡ್ತಾಯ್ತಾ ಅದು? ಉಸ್ ಹಾಂ.
ಹಾಂ, ಉಸಿರು ನೋಡಿ ಹೆಂಗೆ ಬಿಡ್ತೈತೆ.
ಏ ತುಂಬ ರಚ್ಕೆ ಇದಾಗೈತದು ಅವಾಗ್ಲಿಂದ.
ಹಾಂ
ನಾನು ಓಡ್ ನನ್ಗೆ ಓಡ್ಸಕ್ಕೆ ಹೋದಂಗೆ ನನ್ನ ಮೇಲೆ ಎಗ್ರಕ್ಕೆ ಬಂದ್ಬಿಡ್ತದು.
ನೋಡು, ಮಗಂದು ಉಸಿರು ನೆಲಗೆಲ್ಲ ಬಿಡೋದು ನೋಡಲ್ಲಿ, ಕಚ್ಚಲ್ಲ ಜಾಸ್ತಿ.
ಹ್ಞೂ ಎಲ್ಲಿ
ಹಾಂ, ಅವ್ರಿಗೆ ಕೊಡಪ್ಪ.
ತಾಣ
ಚೀಲ ತೂತಾಯ್ತಾ?
ತೂ ತೂತಿಲ್ಲ ತಾನೆ ಗುಂಡ? ತೂತಾಗಿರೋದು ಕೊಟ್ಬಿಟ್ಟು ಆಮೇಲೆ ಮೇಲೆ ಮೇಲೆ ಎತ್ಕೊಂಡು ಹೋಗ್ಬಿಟ್ಟು ಕೆಳಗಡೆ.
ಅದು ಒಳಗೆ ಹಾಕೊಂಡು ಹಂಗೆ ಇಟ್ಕೊಳ್ಳೋಣ ಕಡ್ಡಿ ಬೆರ್ಸ್ಗೆ. ನೋವು ಹಿಂಗೆ ಆಗ್ತಾ ಇಲ್ಲ, ಮಧ್ಯಕ್ಕೆ ಹಾಕ್ಯಾರ ಕೊಕ್ಕೆ ಅದಕ್ಕೆ.
ಹ್ಞೂ
ಒಟ್ಟು ದರಿದ್ರ ನನ್ನ ಮಗನಿದು,
ಏನಣ್ಣ?
ನಾನು
ಒಟ್ಟು ದರಿದ್ರ ನನ್ನ ಮಗನಿದು.
ಹ್ಞೂ.
ನಾನು ನಿಜ ಸಿಕ್ಕಿದ್ರೆ ಹೊಡೆದೇ ಬಿಸಾಕ್ತೀವಿ.
ಏಯ್ ಮುನಿಯಪ್ಪನ ದೇವ್ರು ಇಲ್ಲಿ ಹೊಡಿಬಾರ್ದು, ಅದೇ ಕಾರಣ.
ಒಂದು ಕ ಇಲ್ಲೇ ನೋಡಿಲೆ, ಇಲ್ಲೇ ಇದಕ್ಕಿಂತ ಒಂಚೂರು ಜೋ
ಏ ಇದು ಮುನಿಯಪ್ಪಂದಲ್ಲ ಸುನಿ.
ಹಾಂ, ಹಂಗಲ್ಲ,
ದೊಡ್ಡದಾಯ್ತು ಅಷ್ಟೇ ಅದು ಬಾಲ.
ಸೈಡ್ ಬಾ, ಸೈಡ್.
ಅದು ಗೊತ್ತಾಯ್ತು ನಾಗರಾವ್ ಅಂತ. ಹ್ಞೂ, ಹೆಂಗೆ ಹೋಯ್ತದ ನೋಡಲ್ಲಿ
ಬಿಟ್ರು ಅದು ಇಟ್ಕೊಂಡು
ಅದು ಸಖತ್ ಡೇಂಜರು.
ಹೊಳಿ.
ಏಯ್ ಒಳಗಡೆ ಕೋಲಿ ಇರೋ ಕೆಲ್ ಮುಟ್ ಬರೋ ನಿಮ್ಗೆ.
ಹಾಂ, ನಿಧಾನಕ್ಕೆ ಯಾರು ಪರವಾಗಿಲ್ಲ, ನಿಧಾನಕ್ಕೆ ನೋಡ್ಕೊಂಡು ಇದು ಮಾಡು.
ಹೋಯ್ತು ಹೋಯ್ತು ಬಿಡು ಅದ್ರೊಳಗೆ.
ಫೋಲ್ಡ್ ಮಾಡು, ಅದ್ರಲ್ಲಿ ಹೆಂಗೆ ಫೋಲ್ಡ್ ಮಾಡು ಸುತ್ತ.
ಅದು ನಮ್ಮ ನೋಡು ಹೆಂಗೆ ಉಸಿರು ಬಿಡ್ತೈತೆ.
ಇತ್ತಾಗ ಕರ್ಕೊಂಡ್ಬಿಡತ್ತ.
ಅದು ಸ್ಪೀಡಾಗಿ ಬರುತ್ತೆ ಅದು.
ಹಾಂ, ಏ ಅಪ್ಪ ಸರಿಯಾಗೈತೆ ಇವನು ಮಾತ್ರ.
ಇದು ಆನೆ ಆನೆ ಚತುರ್, ಆನೆ ಸುತ್ತೋದು,
ಹಾಂ,
ಹ್ಞೂ
ಆನೆ ಸುತ್ತೋದು, ಆನೆ ಆನೆ
ಹಂಗಂದ್ರೆ
ಆನೆ.
ಚಚ್ಚಲಿ, ಆನೆನೇ ಸುತ್ತೋದು.
ಹಾಂ ಆನೆನೇ ಸತ್ತೋಯ್ತದ
ಅಷ್ಟು ವಿಷ ಇದು, ಭಯಂಕರ ವಿಷ.
ದಾರ ಅಂತ ಕೊಡು.
ಗುಂಡಲ್ಲ. ದಾರ ಕೊಡು ಒಳಗಡೆ, ಹೋಟ್ಲ್ ಒಳಗಡೆ ಒಂದು.